ನೋಡಿ, ಮೊಟ್ಟೆಯಲ್ಲಿ ನಿಮಗೆ ಗಂಡು ಹೆಣ್ಣು ಅಂತ ಗೊತ್ತುಂಟ ನಿಮಗೆ? ಅಂದ್ರೆ ಹುಂಜ ಯಾವುದು, ಹೆಂಟೆ ಯಾವುದು ಅಂತ ಹೇಳಿ ಈ ಮೊಟ್ಟೆಯನ್ನು ನೋಡಿ ಕಂಡು ಹುಡುಕ್ಬೋದು. ಇದೊಂದು ಹಳೆಯ ಕಾಲದ ಒಂದು ವಿಧಾನ. ಹಳೆಯ ಕಾಲದಲ್ಲಿ ಹಿರಿಯರು ಕಂಡು ಹುಡುಕ್ತಿದ್ರು ಯಾವುದು ಇದರಲ್ಲಿ ಹೆಂಟೆ ಹೆಂಟೆ ಯಾವುದು ಇದರಲ್ಲಿ ಹುಂಜ ಅಂತ ಹೇಳಿ. ಇದು ನನಗೆ ನನ್ನ ಅಮ್ಮ ಹೇಳಿದ್ದು, ಹಾಗೆ ಅಮ್ಮನಿಗೆ ಅವರ ಅಮ್ಮ ಹೇಳಿದ್ದು, ಅಂದ್ರೆ ನನ್ನ ಅಜ್ಜಿ ಹೇಳಿದ್ದು. ಹಾಗೆ ನನಗೆ ಗೊತ್ತಿದ್ದನ್ನು ಹಾಗೆ ನಿಮ್ಗೆ ಹೇಳುವ ಅಂತೇಳಿ, ನಿಮ್ಗೆ ಕೂಡ ಗೊತ್ತಾಗ್ಲಿ ಅಂತೇಳಿ. ಬೇರೆ ಬೇರೆ ವಿಧಾನ ಇರ್ಬೋದು. ಇದು ಊರಿನ ಕೋಳಿಯ ಮೊಟ್ಟೆ ಅಂದ್ರೆ ಇಷ್ಟು ನೋಡಿ ಚಿಕ್ಕದು. ಇದು ಇದು ಚಿಕನ್ ಸೆಂಟರ್ ಅಲ್ಲಿ ಸಿಗ್ತಲ್ಲ ಫಾರ್ಮ್ ಇದು ಕೋಳಿದು ಅದು. ನೋಡಿ, ಮೊದಲಿಗೆ ಊರಿನ ಕೋಳಿಯ ಮೊಟ್ಟೆಯಲ್ಲಿ ತೋರಿಸ್ತೇನೆ ನೋಡಿ. ಇದೊಂದು, ಹಾ ಇದು ನೋಡಿ, ಇದ್ರಲ್ಲಿ ನಿಮ್ಗೆ ಇದು ಶೇಪ್ ನೋಡುವಾಗಲೇ ನಿಮಗೆ ಗೊತ್ತಾಗ್ಬೋದು. ನೋಡಿ, ಇದು ಈ ರೀತಿಯ ಶೇಪ್, ಇದೊಂದು ರೌಂಡ್ ಶೇಪ್. ನೀವು ಯಾವುದೇ ಒಂದು ಕೋಳಿ ಮೊಟ್ಟೆ ತರುವಾಗ ನಿಮ್ಗೆ ಈ ರೀತಿ ಎರಡು ಶೇಪಲ್ಲಿ ಇದ್ದೇ ಇರ್ತದೆ. ಇದು ಹೆಣ್ಣು ಕೋಳಿ, ಇದು ಹೆಂಟೆ, ಇದು ಹುಂಜ ಅಂತೇಳಿ ಅರ್ಥ. ನೋಡಿ, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ಹಾಗೆಯೇ ನೋಡಿ, ಇದು ಕೂಡ ಹಾಗೆ, ಇದು ಇದು ಕೂಡ ಹಾಗೆ ನೋಡಿ. ಇದು ನೋಡಿ, ಇದೊಂದು ನಿಮಗೆ ಶೇಪ್ ನೋಡುವಾಗಲೇ ಗೊತ್ತಾಗ್ಬೋದು. ಇದು ಹುಂಜ, ಇದು ಹೆಂಟೆ. ಇದು ರೌಂಡ್ ಶೇಪಲ್ಲಿ ಇರ್ತದೆ ನೋಡಿ, ಇದು ಸ್ವಲ್ಪ ಉದ್ದಾಗಿರ್ತದೆ. ಮತ್ತೆ ಇದು ಕೂಡ ನೋಡಿ, ಇದು ಕೂಡ ಹಾಗೆ. ಇದು ಸ್ವಲ್ಪ ನಿಮ್ಗೆ ಇಲ್ಲಿ ಶೇಪ್ ಇಲ್ಲಿ ಗೊತ್ತಾಗ್ತದೆ ನೋಡಿ. ಹೀಗಿದ್ರೆ ಹುಂಜ, ಈ ರೌಂಡ್ ಶೇಪ್ ಇದ್ರೆ ಹೆಂಟೆ ಅಂತೇಳಿ ನೋಡಿ. ನಿಮ್ಗೆ ಇದು ಸುಲಭದಲ್ಲಿ ಈ ಮೊಟ್ಟೆಯನ್ನು ಯಾವುದು ಹುಂಜ ಯಾವುದು ಹೆಂಟೆ ಅಂತೇಳಿ ಕಂಡು ಹುಡುಕ್ಬೋದು. ಇದು ಅವತ್ತು ಕಂಡು ಹುಡುಕ್ತಿದ್ದೊಂದು ಮೆಥಡ್. ಇದೇ ಮೊಟ್ಟೆಯನ್ನು ಒಂದು ಕಾವಿಗಿಟ್ರೆ ಇದು ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತದೆ. ಮತ್ತೆ ಮರಿ ಆಗುವಾಗ ಇಂದು ಎರಡು ಇಟ್ಟು ನೋಡಿದ್ರೆ ಇದು ಹೆಂಟೆ ಆಗ್ತದೆ, ಇದು ಮಾತ್ರ ಹುಂಜ ಆಗ್ತದೆ. ನಿಮಗೆ ಇದು ಎರಡು ಎಲ್ಲಾದ್ರೂ ಇದ್ರೆ, ಎಲ್ಲಾದ್ರೂ ಕೋಳಿ ಮೊಟ್ಟೆ ಇದ್ರೆ ಕರೆಕ್ಟಾಗಿ ನಿಮಗೆ ಅದನ್ನು ಇದು ಗುರುತಿಸ್ಬೋದು, ಯಾವುದು ಹುಂಜ ಯಾವುದು ಹೆಂಟೆ ಅಂತ ಹೇಳಿ. ನಿಮ್ಗೆ ಎಲ್ಲಾದ್ರೂ ಒಳ್ಳೆ ಕೋಳಿ ಎಲ್ಲ ಇದ್ರೆ ಅದದು ಕಾವು ಕೊಟ್ಟು ಮರಿ ಮಾಡ್ಬೇಕಾದ್ರೆ ಈ ರೀತಿ ನೋಡಿ ತರ್ಬೋದು ನೋಡಿ. ಹಾಗೆ ನಿಮ್ಗೆ ಶೇಪ್ ನೋಡಿಯೇ ಅದನ್ನು ಮೊಟ್ಟೆಯನ್ನು ತಂದು ಕಾವು ಕೊಡ್ಲಿಕ್ಕೆ ಇಡ್ಬೋದು. ಇದೊಂದು ಚಿಕ್ಕ ಮಾಹಿತಿ ನಮ್ಗೆ ನಮ್ಮ ಹಿರಿಯರು ಹೇಳಿದ ಮಾಹಿತಿಯನ್ನು ನಿಮ್ಗೆ ಹೇಳಿದ್ದು.